ನನಗೇನು ಅನಿಸುತ್ತೆ ಅಂದರೆ, ಈ ಮಲ್ಟಿಪ್ಲೆಕ್ಸ್ನವರು ಅಧಿಕಾರಿಗಳಿಗೆ ಲಂಚ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ, ಜನತಾ ಥಿಯೇಟ್ರ್ ಆಗಬಾರ್ದು ಅಂತ. ಇದು ಒಳಗಡೆ ಸಮಾಚಾರ. ನಾನೇನು ಯಾರಿಗೂ ಕೇರ್ ಮಾಡಲ್ಲ, ನಾನು ಫಿಲಮ್ ಮೇಕರ್, ನಾನು ಫಿಲಮ್ ಮಾಡ್ತೀನಿ, ನನ್ನ ಪಿಕ್ಚರ್ ಚೆನ್ನಾಗಿದ್ದು ಜನ ಬಂದು ನೋಡ್ತಾರೆ, ಇಲ್ಲದೆ ಇನ್ನೊಂದು ಸಾಲ ಮಾಡಿ ಮಾಡ್ತೀನಿ. ಬಟ್ ಈ ಅಧಿಕಾರಿಗಳಿದಾರಲ್ಲ, ಇವರೇ ಮಲ್ಟಿಪ್ಲೆಕ್ಸ್ ಜೊತೆ ಸೇರ್ಕೊಂಡು ಮಾಡಿರೋದು. ಈ 200 ರೂಪಾಯಿದು ಸ್ಟೇ ತಂದಿರೋದುವೇ ಇಂಡೈರೆಕ್ಟಾಗಿ ಹಿಂದೆ 5 ವರ್ಷದಿಂದ ಇದೇ ಸ್ಟೇ ಕೊಡಿಸಿದವರು ಸಂಸ್ಕೃತಿ ಇಲಾಖೆಗೆ ಆರ್ಡ್ರ್ ಮಾಡಿಸ್ಬಿಟ್ಟು ಸ್ಟೇ ಕೊಡಿಸ್ಬಿಟ್ರು. ಸೊ ಇಲ್ಲಿ ಏನೋ ಒಂದು ನಡೀತಾ ಇದೆ, ಅದು ಮುಖ್ಯಮಂತ್ರಿಗಳ ಕಿವಿಗೆ ಬಿದ್ದಿಲ್ಲ. ನಾನು 2 ಸರಿ ಟ್ರೈ ಮಾಡಿದ್ದೀನಿ, ಈಗಲೂ ಕೂಡ ನಾನು ಮೈಸೂರಲ್ಲಿ ಅದನ್ನು ಅವ್ರಿಗೆ ಪ್ರಸ್ತಾಪ ಮಾಡಿ ಸ್ವಲ್ಪ ನೀವು ಬರೀರಿ, ಯಾತಕ್ಕೆ ಜನತಾ ಥಿಯೇಟ್ರ್ ಆಗೋದಿಲ್ಲ, ಆಮೇಲೆ ಯಾತಕ್ಕೆ ಅದನ್ನು ಅಷ್ಟು ಗಟ್ಟಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ ರೂಲ್ಸ್ನ. ಸಿಂಪ್ಲಿಫೈ ಮಾಡಬೇಕು, ಆ್ಯಂಬುಲೆನ್ಸ್ ಬರಬೇಕು, ಪಾರ್ಕಿಂಗ್, ಈಗೆಲ್ಲ ಪಾರ್ಕಿಂಗ್ ಏನಿಲ್ಲ, ಅಷ್ಟು ಜಾಗ ಬೇಕಾಗಿಲ್ಲ. ಇವಾಗ ಅಂಡರ್ಗ್ರೌಂಡಲ್ಲಿ ಮಾಡಿ 250 ಸೀಟಿಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಜನ ಕಾರ್ಲಿ ಬರ್ತಾರೆ. ಅಂದರೆ ಅಧಿಕಾರಿಗಳಿಗೆ ಅದು ಏನಾಗಿದೆ, kannada ಚಿತ್ರರಂಗ ಬೆಳೆಯೋದು ಈ ಅಧಿಕಾರಿಗಳಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅಲ್ಲೂ ತಗೊಳ್ಳಿ, ಈಗ ಫಿಲಿಮ್ ಸಿಟಿ 1970ನೇ ಇಸ್ವಿಯಿಂದ ದೇವರಾಜರ್ಸ್ ಕಾಲದಿಂದ ಇವತ್ತವರೆಗೂ ಒಂದು ಫಿಲಮ್ ಸಿಟಿ ಆಗಿಲ್ಲ. ಎಲ್ಲ ರಾಜ್ಯದಲ್ಲಿ ಫಿಲ್ಮ್ ಸಿಟಿ ಆಗ್ತಾ ಇದೆ, ಆಗ್ತಾ ಇದೆ. 1000 ಎಕರೆದಲ್ಲಿ UPಲಿ ಮಾಡ್ತಾ ಇದ್ದಾರೆ, ಕಾಶ್ಮೀರಲ್ಲಿ 700 ಎಕರೆಯಲ್ಲಿ ಮಾಡ್ತಾ ಇದ್ದಾರೆ.